Hi friends, welcome back to Kavya R V world. ಬನ್ನಿ, ನಾವಿವತ್ತು ಬೇಳೆ ಒಬ್ಬಟ್ಟು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಒಂದು ಬಾಣಲೆಗೆ ನಾನು ಒಂದು ಮುಕ್ಕಾಲು ಕಪ್ಪಷ್ಟು ಮೈದಾ ಹಿಟ್ಟನ್ನ ತೊಗೊತಾ ಇದ್ದೀನಿ. ನೋಡಿ, ಈ ಲೋಟದಲ್ಲೇ ನಾನು ಅಳತೆ ತೊಗೊಂಡಿದ್ದೀನಿ. ಒಂದು ಮುಕ್ಕಾಲು ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡು ಚಿಟಿಕೆ ಅರಿಶಿನ, ಒಂದು ಚಿಟಿಕೆ ಉಪ್ಪು. ನೋಡಿ, ಚಿಟಿಕೆ ಉಪ್ಪು ಜಾಸ್ತಿ ಹಾಕೋಬಾರ್ದು, ಜಸ್ಟ್ ಒಂದು ಚಿಟಿಕೆ ಅಷ್ಟು ಹಾಕ್ಕೋಬೇಕು. ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನಾವು ನೀರು ಬೇ ನೀರನ್ನು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಒಂದು ಹದವಾಗಿ ಕಲಿಸ್ಕೊಬೇಕಾಗುತ್ತೆ. ನೋಡಿ, ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವಿ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ಸ್ವಲ್ಪ ಸ್ವಲ್ಪನೇ, ಒಂದೇ ಸಲ ಹಾಕ್ಕೋಬೇಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿದ್ದಿಟ್ಕೋಬೇಕು. ನೋಡಿ, ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ನಾನು ಜಾಸ್ತಿ ಇದಕ್ಕೆ ಆ್ಯಕ್ಚುಲಿ ಎಣ್ಣೆನೇ ಜಾಸ್ತಿ ಬೇಕು, ಜಾಸ್ತಿ ಎಣ್ಣೆ ಹಾಕ್ಕೊತಾ ಇಲ್ಲ. ಚೆನ್ನಾಗಿ ನೀರಲ್ಲಿ ಸ್ವಲ್ಪ, ತುಂಬ ಗಟ್ಟಿಯಾಗಿ ಕಲಿಸ್ಬಾರ್ದು, ತೆಳುಗೂ ಕಲಿಸ್ಬಾರ್ದು, ನಾದಿಟ್ಕೊತಾ ಇದ್ದೀನಿ. ನಂತರ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದೊಂದು ಸ್ಪೂನಷ್ಟು ಮಧ್ಯದಲ್ಲಿ ಕಲಿಸ್ಬೇಕಾದ್ರೆ ಚೆನ್ನಾಗಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿದಿಬೇಕಾಗುತ್ತೆ. ನೋಡಿ, ಚೆನ್ನಾಗಿ ಮಿದಿಸಿದ್ದೀನಿ. ಇದನ್ನು ಒನ್ ಅವರ್, ಒಂದು ಮುಕ್ಕಾಲು ಅವರಷ್ಟು ಬಿಟ್ಟರೆ ಸಾಕು. ನಾವು ಚೆನ್ನಾಗಿ ನಾದಿದ್ರೆ ಒನ್ ಅವರ್ಗೆಲ್ಲ ಚೆನ್ನಾಗಿ ಹಿಟ್ಟು ರೆಡಿಯಾಗುತ್ತೆ ಒಬ್ಬಟ್ಟು ಮಾಡೋದಕ್ಕೆ. ಚೆನ್ನಾಗಿ ನಾದಿಲ್ಲ ಅಂದಾಗ ಒಬ್ಬಟ್ಟು ಚೆನ್ನಾಗಿ ಬರೋಲ್ಲ ಫ್ರೆಂಡ್ಸ್. ನೋಡಿ, ಈ ಥರ ಫುಲ್ ನಾದ್ಬಿಟ್ಟು ಒಂಚೂರು ಎಣ್ಣೆ ಮಾತ್ರ ಮೇಲೆ ಸವರ್ಬಿಟ್ಟು ಮುಚ್ಚಿಡ್ತಾಯಿದ್ದೀನಿ ನಾನು. ಲಿಡ್ನ ಕ್ಲೋಸ್ ಮಾಡಿ ಎತ್ತಿಡ್ತಾಯಿದ್ದೀನಿ. ಅಷ್ಟರಲ್ಲಿ ನಾವು ಒಬ್ಬಟ್ಟಿಗೆ ರೆಡಿ ಮಾಡ್ಕೊಳ್ಳೋಣ. ನಾನು ಒಂದು ಕ ಅದೇ ಮೈದಾ ಹಿಟ್ಟು ತೊಗೊಂಡಲ್ಲ, ಅದೇ ಲೋಟದಲ್ಲಿ ಒಂದು ಕಪ್ಪು ಬೇಳೆ, ಇನ್ನೂ ಒಂದು ಕಾಲು ಕಪ್ ಎಕ್ಸ್ಟ್ರಾ ತೊಗೊತಾಯಿದ್ದೀನಿ. ಒಂದು ಕಾಲು ಕಪ್ಪು ಎಕ್ಸ್ಟ್ರಾ ಬೇಳೆ ಹಾಕ್ಕೊತಾಯಿದ್ದೀನಿ. ಇದನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಎರಡು ಸಲ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಅದಕ್ಕೆ ನಾವು ಒಂದು ಕಾಲು ಕಪ್ಪು ಬೇಳೆಗೆ ಒಂದು ನಾಲ್ಕರಿಂದ ನಾ ಐದು ಲೋಟದಷ್ಟು ನೀರನ್ನ ಹಾಕೋಣ. ನಾನು ಕುಕ್ಕರಲ್ಲಿ ಕೂಗಿಸ್ಕೊತಾ ಇಲ್ಲ, ಜಸ್ಟ್ ನೀರು ಹಾಕ್ಬಿಟ್ಟು ಹಾಗೆ ಬೇಯಿಸ್ಕೊತೀನಿ. ಕೂಗ್ಸಿದ್ರೆ ಎಲ್ಲ ಬೆಂದೋಗ್ಬಿಡುತ್ತೆ, ಗೊತ್ತಾಗಲ್ಲ. ನಾವು ಹಾಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಬೇಯಿಸ್ಕೊಂಡ್ರೆ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಕುಕ್ಕರಲ್ಲಿ ಮಾತ್ರ ಕೂಗ್ಸೋಕೆ ಹೋಗ್ಬೇಡಿ ಫ್ರೆಂಡ್ಸ್. ನೋಡಿ, ಇದಕ್ಕೆ ನಾನು ಚಿಟಿಕೆ ಅರಿಶಿನ ಹಾಕ್ಬಿಟ್ಟು ಒಂದು ಚಿಟಿಕೆ ಅಷ್ಟು ಎಣ್ಣೆ, ಒಂದೆರಡು ಮೂರು ಡ್ರಾಪಷ್ಟು ಎಣ್ಣೆ ಹಾಕಿ ಬೇಯಿಸೋದಕ್ಕೆ ಇಡ್ತೀನಿ. ಯಾಕಂದರೆ ಬೇಗ ಬೇಳೆ ಬೇಯುತ್ತೆ ಅಂತ ಅಂದ್ಬಿಟ್ಟು. ನೋಡಿ, ಚಿಟಿಕೆ ಅರಿಶಿನ ಹಾಕಿದ್ದೀನಿ, ಜೊತೆಗೆ ಎಣ್ಣೆನೂ ಹಾಕಿದ್ದೀನಿ ಒಂದೆರಡು ಡ್ರಾಪಷ್ಟು ಹಾಕಿಬಿಟ್ಟು ಬೇಯೋದಕ್ಕಿಟ್ಟಿದ್ದೀನಿ. ಬೇಳೆ ಬೇಯ್ತಾ ಇರಲಿ, ಅಷ್ಟರಲ್ಲಿ ನಾನು ಇದಕ್ಕೆ ರೆಡಿ ಮಾಡ್ಕೊತಾ ಇರ್ತೀನಿ. ಒಬ್ಬಟ್ಟು ಬೆಲ್ಲ ಕೆಚ್ಚಿಟ್ಕೊತಿದ್ದೀನಿ. ನೋಡಿ, ಬೇಳೆ ಬೇಯ್ತಾ ಇದೆ. ಈ ಮೇಲ್ಗಡೆ ನೊರೆ ಏನು ಬರುತ್ತೆ ಅದನ್ನು ತೆಗ್ದು ಹಾಕ್ಬಿಡೋಣ, ಸೈಡಿಗೆ ಚೆಲ್ಬಿಡೋಣ. ಅದನ್ನು ತೆಗೆದ್ಬಿಟ್ಟು ಈ ಥರ ಕಾಣಿಸುತ್ತೆ ಆಗ. ನೋಡಿ, ಎಷ್ಟು ನೀಟಾಗಿ ಕಾಣಿಸ್ತಿದೆ. ನೋಡಿ, ಅವಾಗವಾಗ ತಿರುಗಿಸಿ ಸೌಟಲ್ಲಿ ನೋಡ್ತಾ ಇರಬೇಕು, ಬೇಳೆ ಬೆಂದಿದೆಯಾ ಇಲ್ವಾ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ನಾನು ಏಲಕ್ಕಿನ ಕುಟ್ಟಿ ರೆಡಿ ಮಾಡ್ಕೊತೀನಿ ಬೇಳೆ ಬೇಯೋಷ್ಟರಲ್ಲಿ.
ನೋಡಿ, ಇನ್ನೂ ಬೆಂದಿಲ್ಲ. ಹಿಂಗೆ ನಿಮಗೆ ಮುಟ್ಟು ನೋಡಿದಾಗ ಗೊತ್ತಾಗುತ್ತೆ, ಇನ್ನೂ ಗಟ್ಟಿಗಿರುತ್ತೆ. ಬೇಳೆ ಬೆಂದಿದ್ರೆ ಒಡೆಯುತ್ತೆ ಬೇಗ, ಇಲ್ಲ ಅಂದರೆ ಗೊತ್ತಾಗ್ಬಿಡುತ್ತೆ ನೋಡ್ತಿದ್ದಂಗೆ. ನೋಡಿ, ಬೇಳೆ ಇನ್ನೂ ಬೇಯಬೇಕು ಇನ್ನೂ ಸ್ವಲ್ಪ. ನೋಡಿ, ಒಂದು ಸ್ವಲ್ಪ ಒಂದು five minutes ten five to ten minutes ಅಷ್ಟು ಬೇಂದರೆ ಸಾಕು. ನೋಡಿ, ಒಂದು ಹದಕ್ಕೆ ಬಂದಿದೆ, ಚೆನ್ನಾಗಿ ಬೆಂದಿದೆ ಫ್ರೆಂಡ್ಸ್. ಸ್ವಲ್ಪ ತುಂಬಾ ಬೆಂದಿಲ್ಲ, ಏನಿಲ್ಲ, ಮೀಡಿಯಮ್ ಆಗಿದೆ ಇಷ್ಟು. ಇದನ್ನು ಸಾಕು. ಇಷ್ಟು ಬೇಯಿಸ್ಕೊಂಡಿದ್ದೀನಿ, ಇನ್ನೊಂದೆರಡು ನಿಮಿಷ. ನೋಡಿ, ಈಗ ನೀಟಾಗಿ ಗೊತ್ತಾಗ್ತಿದೆ ಅಲ್ಲ ನಿಮಗೆ. ಇಷ್ಟು ಈ ಹದಕ್ಕೆ ಬಂದರೆ ಸಾಕು. ಎಂಥವ್ರು ಕೂಡ ಒಬ್ಬಟ್ಟು ಬರಲ್ಲ ಅಂಥವ್ರು ಈಸಿಯಾಗಿ ಮಾಡಿಬಿಡ್ಬೋದು. ಇದನ್ನು ನಾನು ಒಂದು ಕಡೆ ಸೋರ್ಲಿಕ್ಕೆ ಇಡ್ತೀನಿ. ನೋಡಿ, ಒಬ್ಬಟ್ಟು ಬೇಳೆ ಬೆಂದಿದೆ. ನಾನು ಇದನ್ನು ಸೋರ್ಲಿಕ್ತಾ ಇದ್ದೀನಿ. ಇದು ಸ್ವಲ್ಪ ನೀಟಾಗಿ ನೀರೆಲ್ಲ ಇದಾಗಲಿ, ಸೋರ್ಲಿ ನೀರೆಲ್ಲ ಸೈಡಲ್ಲಿ ಇಡೋಣ. ಅಷ್ಟರಲ್ಲಿ ಒಂದು ಬಾಣಲಿ ಇಡ್ತಿದ್ದೀನಿ. ಬಾಣಲಿ ಇಟ್ಟು ನಾನು ಒಂದು ಕಾಲು ಕಪ್ಪು ಬೇಳೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಕಪ್ಪು ನಾನು ಬೆಲ್ಲ ತೊಗೊತಾ ಇದ್ದೀನಿ. ನೋಡಿ, ಒಂದು ಕಪ್ಪು, ಇನ್ನೊಂದು ಕಾಲು ಕಪ್ಪಷ್ಟು ಬೆಲ್ಲ ತೊಗೊತೀನಿ. ನಮ್ಮ ಮಕ್ಕಳು ಸಪ್ಪೆ ಇದ್ದರೆ ತಿನ್ನಲ್ಲ, ಸ್ವಲ್ಪ ಸ್ವೀಟ್ ಇರಲಿ ಅಂತ. ನೋಡಿ, ಇಷ್ಟಕ್ಕೆ ಒಂದು ಕಾಲು ಕಪ್ಪಷ್ಟು, ಕಾಲು ಕಪ್ಪು ಇಲ್ಲ, ಕಾಲು ಕಪ್ಪಿಂದ ಕಮ್ಮಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕರಗಿಸ್ಕೊಳ್ಳೋಣ ಬೆಲ್ಲ. ಯಾಕಂದರೆ ಬೆಲ್ಲದಲ್ಲಿ ಗೊತ್ತಲ್ಲ ನಿಮಗೆ, ಕಲ್ಲು ಕಸ ಕಡ್ಡಿ ಎಲ್ಲ ಇರುತ್ತೆ. ಅದನ್ನೊಂದು ಸಲ ಸೋಸ್ಕೊಂಡು ಹಾಕ್ಕೊಂಡ್ರೇ ಬೆಸ್ಟು. ಇಲ್ಲ ಒಬ್ಬಟ್ಟು ತಿನ್ನಬೇಕಾದ್ರೆ ಮಕ್ಳಿಗೂ ತಿಂದರೆ ದೊಡ್ಡೋರು ತಿಂದ್ರೂ ಒಂಥರ ತಿನ್ಬೇಕಾದ್ರೆ ಬಾಯಿಗೆ ಸಿಕ್ಕಿದ್ರೆ ತಿನ್ನೋಕ್ಕೂ ಮನಸ್ಸು ಬರೋಲ್ಲ. ನೋಡಿ, ಚೆನ್ನಾಗಿ ಇದು ಬೆಲ್ಲ ಕರಗಿದೆ, ಕರಗಿಸ್ತಾ ಇದ್ದೀನಿ. ನೋಡ್ಕೋಬೇಕು, ನಾವು ಬೆಲ್ಲ ಪಾಕ ತೊಗೋಬಾರ್ದು, ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು. ನೋಡಿ, ಗೊತ್ತಾಗ್ತಿದೆ ಅಲ್ಲ, ಬೆಲ್ಲ ಕರಗಿದೆ. ನಾನು ಇದನ್ನು ಸೋಸಿಟ್ಕೊತೀನಿ. ಇದನ್ನು ಒಂದು ಜಾಲರಿ ತೊಗೊಂಡು ಸೋಸ್ಕೊತಿದ್ದೀನಿ. ನೋಡಿ, ಹ್ಞೂ ಸೋರ್ಲಿಟ್ಕೊತಿದ್ದೀನಿ. ಇದನ್ನು ಅದೇ ಬಾಣಲಿ ತೊಳೆದ್ಬಿಟ್ಟು ಮತ್ತೆ ಅದೇ ಬಾಣಲಿಗೆ ಸೋಸಿಟ್ಕೊಂಡಿರೋ ಬೆಲ್ಲನ ಹಾಕ್ತಾಯಿದ್ದೀನಿ. ಅದು ನೋಡಿ, ಕಸ ಎಷ್ಟಿದೆ, ಕಡ್ಡಿ. ಹ್ಞೂ ಬೆಲ್ಲ ಸೋಸಿರೋದ್ರಲ್ಲಿ ಎಷ್ಟು ಕಡ್ಡಿ ಬಂದಿದೆ ಗೊತ್ತಾ, ಕಸ ಕಲ್ಲು ಕಸ ಎಲ್ಲ. ನೋಡಿ, ಈಗ ಸೋಸಿಟ್ಕೊತಾ ಇದ್ದೀನಿ. ಇದನ್ನು ಸೋಸಿಟ್ಕೊಂಡಿರೋದನ್ನ ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಬಾಣಲಿಗೆ ಹಾಕ್ಕೊಂಡ್ಮೇಲೆ ನಾನು ಸೋ ಸೋರ್ಲಿಟ್ಕೊಂಡಿರೋಂಥ ಬೇಳೆನ ಹಾಕ್ತಾಯಿದ್ದೀನಿ. ಬೇಳೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಬೆಲ್ಲದ ಜೊತೆ, ಸ್ವಲ್ಪ ಹಂಗೆ ಮಿಕ್ಸ್ ಕೊಡಿ. ನೋಡಿ, ಅದು ನೀರೆಲ್ಲ ಚೆನ್ನಾಗಿ ಹಿಂಗಬೇಕು ಫ್ರೆಂಡ್ಸ್. ಈಗ ನೋಡಿ, ಬೇಯ್ತಾ ಇದೆ ಅಲ್ಲ, ಬೇಳೆ ಬೇಳೆ ಮತ್ತು ಬೆಲ್ಲದ ನೀರು ಹಾಕಿರೋದು ಬೇಯ್ತಾಯಿದೆ. ತುಂಬ ನೀರು ನೀರು ಮಿಕ್ಸ್ ಮಾಡ್ಕೋಬೇಡಿ, ಅದು ಕರಗೋದಕ್ಕೆ ಮಾತ್ರ ನಾನು ನೀರು ಹಾಕ್ಕೊಂಡಿರೋದಷ್ಟೇ ಬೆಲ್ಲದಕ್ಕೆ. ನೋಡಿ, ಬೇಯ್ತಾಯಿದೆ. ಇವಾಗ ನಾನು ಒಂದು ಅದೇ ಗ್ಲಾಸಲ್ಲಿ ಒಂದು ಕಪ್ಪು ಕಾಯಿ ತುರಿ ತೊಗೊಂಡಿದ್ದೀನಿ, ಹಸಿ ಕಾಯಿ ತುರಿ. ನೋಡಿ, ಒಂದು ಕಪ್ಪಷ್ಟು ಕಾಯಿ ತುರಿನ ಹಾಕ್ಕೊತಿದ್ದೀನಿ. ಮತ್ತು ಏಲಕ್ಕಿ ಪೌಡರ್ ಮಾಡಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಮಿಕ್ಸ್ ಹಾಕ್ತಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಈಗ ಇದನ್ನು ಕಾಯಿ ತುರಿ, ಏಲಕ್ಕಿ, ಬೇಳೆ ಇಷ್ಟನ್ನು ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ ಹೊಂದಿಸ್ಕೋಬೇಕು. ತುಂಬ ನೀರೆಲ್ಲ ಸ್ವಲ್ಪ ಅಷ್ಟು ನೀರು ಬೆಲ್ಲದ ನೀರು ಇದೆಯಲ್ಲ, ಅದು ಸ್ವಲ್ಪ ಇಂಗಬೇಕು. ನೋಡ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೊಂದು ಅಳತೆ ಬೇಯಿಸಬೇಕಾದ್ರೆ. ಒಬ್ಬಟ್ಟು ಮಾಡೋ ತನಕ ಕಷ್ಟ ಅನಿಸುತ್ತೆ, ಮಾಡೋದಕ್ಕೆ ನಿಂತ್ಕೊಂಡ್ಮೇಲೆ ತುಂಬ ಈಸಿ ಅನಿಸುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ, ಬರ್ದಿರೋರು ಕೂಡ ನೀವು ಮಾಡಿಬಿಡ್ತೀರ, ತುಂಬ ಈಸಿಯಾಗಿದೆ. ನೋಡಿ, ನೀರು ಬೇಕು, ಚೆನ್ನಾಗಿ ಬೇಯಿಸಿ ನೀರು ಸ್ವಲ್ಪ ಫುಲ್ ಹಿಂಗೋದು ಬೇಡ, ಸ್ವಲ್ಪ ಇದ್ದರೆ ಸಾಕು. ನೋಡಿ, ಗೊತ್ತಾಗ್ತಿದೆಯಲ್ಲ, ಬೆಂದಿದೆ. ಈ ಥರ ಮಿಕ್ಸ್ ಆಗಿದೆ, ನೀರು ಸ್ವಲ್ಪ ಕರಗಿದೆ, ಬೆಲ್ಲದ ನೀರು ನೀಟಾಗೆಲ್ಲ ಹೊಂದ್ಕೊಂಡು ನೋಡಿ ಸ್ವಲ್ಪ ಒಂದು ಹದಕ್ಕೆ ಬಂದಿದೆ. ಹ್ಞೂ ಚೆನ್ನಾಗಿ ಮಿಕ್ಸ್ ಆಗಿದೆ ಫ್ರೆಂಡ್ಸ್. ಇದನ್ನು ನೋಡಿ, ಈ ನೀರೆಲ್ಲ ಇಷ್ಟಿದೆಯಲ್ಲ, ಇದೆಲ್ಲ ಚೆನ್ನಾಗಿ ಹೋಗಬೇಕು. ನೋಡಿ ಹೆಂಗೆ ಹೋಗಿದೆ ಈಗ ನೀರು, ಹಿಂಗೆ ಹೋಗಿದೆ. ನಂತರ ಇದನ್ನು ಆಫ್ ಮಾಡಿಬಿಡೋಣ. ಗ್ಯಾಸ್ ಆಫ್ ಮಾಡಿ ಕೂಲ್ ಆಗೋದಕ್ಕೆ ಬಿಡೋಣ. ನೋಡಿ ಕೂಲಾಗಿದೆ, ನೋಡಿ ತಣ್ಣಗಾಗಿದೆ. ಒಬ್ಬ ಬಿಸಿ ಇದ್ದಾಗೆ ರುಬ್ಬಾರ್ದು. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಬಿ ರುಬ್ಕೊಳ್ಳೋಣ, ನುಣ್ಣಗೆ ರುಬ್ಕೊಳ್ಳೋಣ. ಚಿಕ್ಕ ಜಾರಿಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಏನು ಬೇಡ, ನುಣ್ಣಗಾಗಲ್ಲ ಇಲ್ಲಾಂದರೆ. ಮಿಕ್ಸಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ ನಾನು. ನೋಡಿ ನುಣ್ಣಗಾಗಿದೆ ಅಂದ್ಕೋತೀನಿ. ನೋಡಿ ನುಣ್ಣಗಾಗಿದೆ, ನೋಡಿ ನುಣ್ಣಗಾಗಿದೆ ಒಬ್ಬಟ್ಟು ಬೇಳೆ. ನೋಡಿ ಇಷ್ಟು ಇಷ್ಟು ಆಗಿದೆ. ಒಂದು ಹತ್ತು ಒಂದು ಹನ್ನೆರಡರಿಂದ ಹದಿಮೂರು ಹದಿನೈದು ಒಬ್ಬಟ್ಟಾಗಿದೆ ಆಗುತ್ತೆ ಫ್ರೆಂಡ್ಸ್ ಇಷ್ಟರಲ್ಲಿ. ನೋಡಿ ಇಷ್ಟು ಸ್ಮೂತಾಗಿರಬೇಕು, ತುಂಬ ತೆಳುಗೂ ಆಗಬಾರ್ದು, ತುಂಬ ಗಟ್ಟಿಗೂ ಆಗಬಾರ್ದು, ಒಂದು ಹದಕ್ಕೆ ಮೀಡಿಯಮ್ ಆಗಿ ಚೆನ್ನಾಗಾಗಿದೆ. ನೋಡಿ ಕನಕ ಕೂಡ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಡಿದೆ, ಅರಳ್ಕೊಂಡಿದೆ. ಇದು ಒನ್ ಅವರ್ ಆಗಿದೆ ಅಷ್ಟೇ ಫ್ರೆಂಡ್ಸ್. ಚೆನ್ನಾಗಿ ಮಿತ್ತಿಟ್ಟಾಗಿದೆ, ಚೆನ್ನಾಗಿ ಅರಳ್ಕೊಂಡಿದೆ. ನಾನು ಎಣ್ಣೆನೂ ಕೂಡ ಮೇಲೆ ಹಾಕಿರಲಿಲ್ಲ. ನೋಡಿ ಈ ಹದಕ್ಕಿದೆ. ನೋಡಿ ಈಗ ಒಬ್ಬಟ್ಟನ್ನು ಮಾಡ್ಕೊಳ್ಳೋಣ. ಈಗ ಕಣಕ ತಗೋತಾ ಇದ್ದೀನಿ. ಸ್ವಲ್ಪ ಎಷ್ಟು ನಾವು ಎಷ್ಟು ಹೂರಣ ತೊಗೋತೀವಿ ಅದಕ್ಕಿಂತ ಸ್ವಲ್ಪ ಚಿಕ್ಕದಾಗಿ ತೊಗೊಂಡ್ರೆ ಸಾಕು, ತುಂಬ ದಪ್ಪದಾಗೂ ತೊಗೋಬಾರ್ದು, ಇಲ್ಲ ಮೈದಾ ಹಿಟ್ಟೇ ಬಾಯಿಗೆ ಬಾಯಿಗೆ ಸಿಗುತ್ತೆ. ತೆಳ್ಳಗೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ತುಂಬ ಸ್ಮೂತಾಗೂ ಬರುತ್ತೆ. ಸ್ವಲ್ಪ ಟ್ರೈ ಮಾಡಿ ಮನೇಲಿ ಒಂದು ಸಲ.
ನೋಡಿ, ಹೂರಣ ಇಟ್ಕೊತೀನಿ. ಹೂರಣ ಇಷ್ಟಪ್ಪ ಇದೆ, ನಾನು ಸ್ವಲ್ಪ ಚಿಕ್ಕದಾಗೇ ಕಣಕ ತೊಗೊಂಡಿದ್ದೀನಿ. ನೋಡಿ, ಇದು ತೊಗೊಂಡು ಕಣಕನ ಸ್ವಲ್ಪ ಮೇಲ್ಗಡೆ ಎಕ್ಸ್ಟ್ರಾ ಬಂದರೆ ಕಣಕ ತೆಗೆದು ಹಾಕ್ಬಿಡಿ. ನೀಟಾಗಿ ಹೊಂದಿಸ್ಕೊಂಡು ನಿಮಗೆ ಎಷ್ಟು ಅಗಲವಾಗಿ ಬೇಕಾ ಚಿಕ್ಕದಾಗಿ ಬೇಕಾ ನೋಡಿಕೊಂಡು ಒಬ್ಬಟ್ಟನ್ನು ಈ ರೀತಿಯಾಗಿ ತಟ್ಕೊಳ್ಳಿ. ನಿಮ್ಗೆ ಹಿಂಗೆ ತಟ್ಟೋಕ್ಕಾಗಿಲ್ಲ ಅಂದರೂ ಈ ಪೇಪರ್ ಮೇಲೆ ನಾನು ರ್ಯಾಪ್ ಮಕ್ಕಳು ಬೈಂಡಿಂಗ್ ಮಾಡ್ತೀವಲ್ಲ ಆ ಶೀಟ್ ತೊಗೊಂಡಿದ್ದೀನಿ, ಯಾವುದೂ ಶೀಟ್ ಸಿಗಿಲ್ಲ ಅಂದ್ಬಿಟ್ಟು ಆ ಶೀಟ್ ಮೇಲೆ ತುಂಬ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ನೋಡಿ, ನಾನು ಸ್ವಲ್ಪ ಅಗಲವಾಗಿ ಹಾಕ್ತಾಯಿದ್ದೀನಿ. ಮೈದಾ ಹಿಟ್ಟು ಚೆನ್ನಾಗಿ ಆಗಿದೆ, ಅದರಿಂದ ಚೆನ್ನಾಗಿ ಬರ್ತಾಯಿದೆ ಒಬ್ಬಟ್ಟು. ನೋಡಿ, ಈಗ ಇದನ್ನು ಬೇಯಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ಸ್ಮೂತಾಗಿ ಚೆನ್ನಾಗಾಗಿದೆ ಒಬ್ಬಟ್ಟು. ನೀವು ಮನೇಲಿ ಟ್ರೈ ಮಾಡಿ, ಯುಗಾದಿ ಬರ್ತಿದೆ ಸರ್, ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಎರಡು ಸೈಡು ಸಿ ತುಂಬ ಜೋರು ಇದರಲ್ಲಿ ಉರಿದೂ ಬೇಯಿಸ್ಕೊಬೇಡಿ, ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಸಾಕು. ಒಬ್ಬಟ್ಟನ್ನ ಸೀಸಬೇಡಿ, ನೋಡಿಕೊಂಡು ಗೊತ್ತಾಗುತ್ತೆ ನಿಮಗೆ ಬೆಂದಿದೆಯಾ ಇಲ್ವಾ ಅಂತ ಅಂದ್ಬಿಟ್ಟು ನೋಡ್ಕೊಂಡು ಒಂದು ಹತ್ತದಲ್ಲಿ ಬೇಯಿಸ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಾಗ್ತಾಯಿದೆ. ತಟ್ ನೋಡಿ, ನಾನು ತಟ್ಟು ಹಾಕ್ಕೊತೀನಿ. ನೋಡಿ, ಈ ಥರ ಬರ್ತಿದೆ, ತುಂಬ ಸ್ಮೂತಾಗೂ ಆಗಿದೆ ಫ್ರೆಂಡ್ಸ್, ಗಟ್ಟಿಗೂ ಬರಲ್ಲ, ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ಟ್ರೈ ಮಾಡಿ, ಒಬ್ಬಟ್ಟು ಹೇಗೆ ಬಂತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ಟ್ರೈ ಮಾಡಿ. Thank you friends.